ಹಲೋ ಗೈಸ್, ಟೀಮ್ ಇಂಡಿಯಾಗೆ 3 ಕ್ಯಾಪ್ಟನ್ಗಳು ಎಂಟ್ರಿ. ಯಾರಾಗ್ತಾರೆ ಟೀಮ್ ಇಂಡಿಯಾದ ಮುಂದಿನ ಕ್ಯಾಪ್ಟನ್? ಈ ಸುದ್ದಿಯ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡ್ತದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಟೀಮ್ ಇಂಡಿಯಾ ಸದ್ಯಕ್ಕೆ ಜಿಂಬಾಬ್ವೆ ಪ್ರವಾಸದಲ್ಲಿದೆ. ಈ ಒಂದು ಪ್ರವಾಸ ಮುಕ್ತಾಯದ ಬೆನ್ನಲ್ಲೇ ಟೀಮ್ ಇಂಡಿಯಾ ಶ್ರೀಲಂಕಾ ಪ್ರವಾಸ ಕೂಡ ಮಾಡ್ತಾಯಿದೆ. ಬಟ್ ಅದೇ ಥರ ಶ್ರೀಲಂಕಾ ಪ್ರವಾಸಕ್ಕೆ ಟೀಮ್ ಇಂಡಿಯಾಗೆ ಈಗ ಹೊಸ ಹೆಡ್ ಕೋಚ್ ಆಗಿ ಗಂಭೀರ್ ಕೂಡ ಇದ್ದಾರೆ. ಇನ್ನು ಗಂಭೀರ್ ಅವರು ಕೂಡ ಹೊಸ ಹೆಡ್ ಕೋಚ್ ಅಂತಾನೆ ಹೇಳ್ಬೋದು. ಅದೇ ಥರ ಟೀಮ್ ಇಂಡಿಯಾಗೆ ಈಗ ಹೊಸ ಕ್ಯಾಪ್ಟನ್ಗಳು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಅಂದರೆ ಈಗಾಗಲೇ T20 cricket ಫಾರ್ಮ್ಯಾಟ್ಗೆ ರೋಹಿತ್ ಆಗಲಿ ಇನ್ನು ಕೊಹ್ಲಿ ಆಗಲಿ ವಿದಾಯ ಹೇಳಿದರು. ಬಟ್ ಇವರ ಬಳಿಕ ಯಾರಾಗ್ತಾರೆ ಟೀಮ್ ಇಂಡಿಯಾ ಮುಂದಿನ ಕ್ಯಾಪ್ಟನ್ ಅಂತ ನೋಡಿದರೆ ಸದ್ಯಕ್ಕೆ ಬರ್ತಿರೋ ರಿಪೋರ್ಟ್ ಪ್ರಕಾರ ಈಗ ಹಾರ್ದಿಕ್ ಪಾಂಡ್ಯ ಅವರನ್ನು ಕ್ಯಾಪ್ಟನ್ ಮಾಡುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ವೈಸ್ ಕ್ಯಾಪ್ಟನ್ ಕೂಡ ರಿಷಬ್ ಪಂತ್ ಆಗುವ ಸಾಧ್ಯತೆ ಇದೆ. ಬಟ್ ಇದು ರಿಪೋರ್ಟ್ ಪ್ರಕಾರ ಇದು ಇನ್ನೂ ಕನ್ಫರ್ಮೇಷನ್ ಸಿಕ್ಕಿಲ್ಲ. ಬಟ್ ಇವರಾದರೆ ಇದೀಗ ಟೀಮ್ ಇಂಡಿಯಾ ಬೆಟರ್ ಅಂತ ಹೇಳ್ಬೋದು. ಇನ್ನು ಹಾರ್ದಿಕ್ ಪಾಂಡ್ಯ ಅವರು ಫೈನಲ್ ಪಂದ್ಯದಲ್ಲಿ ಟೀಮ್ ಇಂಡಿಯಾವನ್ನು ಗೆಲ್ಲಿಸಿದ್ದಕ್ಕಾಗಿ ಈ ಒಂದು ಪಂದ್ಯದಲ್ಲಿ ಈಗ ಕ್ಯಾಪ್ಟನ್ ಆಗಿ ಕೊಡುವ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಅಂದರೆ ಹಾರ್ದಿಕ್ ಪಾಂಡ್ಯ ಒಂಥರ ಬೆಂಕಿ ಆಲ್ರೌಂಡರ್. ಹೀಗಾಗಿ ಟೀಮ್ ಇಂಡಿಯಾಗೆ ಕ್ಯಾಪ್ಟನ್ ಆದರೆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತ ಗಂಭೀರ್ ಅವರು ಕೂಡ ಹೇಳಿದರು. ಬಟ್ ಅದೇ ಥರ ಇದೀಗ kl rahul ಕೂಡ ಈ ಒಂದು ರೇಸ್ನಲ್ಲಿದ್ದಾರೆ. ಅದೇ ಥರ Shreyas iyer ಆಗಿರ್ಬೋದು, ಇನ್ನು ಸೂರ್ಯಕುಮಾರ್ ಯಾದವ್ ಕೂಡ ಈ ಒಂದು ರೇಸಲ್ಲಿದ್ದಾರೆ. ಅಂದರೆ ಟೀಮ್ ಇಂಡಿಯಾ ಕ್ಯಾಪ್ಟನ್ ಆಗೋಕ್ಕೆ 4 ಆಟಗಾರರು ಇದೀಗ ಆಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಯಾರಿಗೆ ಕ್ಯಾಪ್ಟನ್ಶಿಪ್ ಕೊಡ್ತಾರಂತ ಕಾದುಡಬೇಕು. ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಕ್ಯಾಪ್ಟನ್ ಯಾರಾದರೆ ಬೆಸ್ಟ್ ಇರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.